ಏನು ನಿವೃತ್ತ ಡೈರೆಕ್ಟರ್ ಜನರಲ್ ಆಫ್ ಪೊಲೀಸ್ ಶ್ರೀ ಓಂ ಪ್ರಕಾಶ್ ಅವರು ಹತ್ಯೆ ಆಗಿದೆ ಇದು ಅವರ ಶ್ರೀಮತಿಯವರು ಮಾಡಿದ್ದಾರೆ ಅಂತೇಳಿ ಹೇಳ್ತಿದ್ದಾರೆ ಇನ್ನು ತನಿಖೆ ಮಾಡ್ತಾ ಇದ್ದಾರೆ ತನಿಖೆಯಲ್ಲಿ ಏನು ವಿಚಾರಗಳು ಬರುತ್ತೆ ಅಂತ ಹೇಳಿ ನಾವು ಕಾಯ್ದು ನೋಡಬೇಕಾಗುತ್ತೆ ನನ್ನ ಜೊತೆ ಅವರು ಕೆಲಸ ಮಾಡಿದ್ದು ಎರಡು ಸಾವಿರದ ಹದಿನೈದರಲ್ಲಿ ನಾನು ಗೃಹ ಸಚಿವನಾದಾಗ ಅವರು ಡಿ ಜಿ ಪಿ ಆಗಿದ್ರು ನನ್ನ ಜೊತೆ ಕೆಲಸ ಮಾಡಿದ್ರು ಬಹಳ ಒಬ್ಬ ಒಳ್ಳೆಯ ಅಧಿಕಾರಿ ಒಳ್ಳೆಯ ವ್ಯಕ್ತಿ ಈ ರೀತಿ ಆಗಬಾರ್ದಾಗಿತ್ತು ಏನಕ್ಕಾಗಿದೆ ಅದೆಲ್ಲ ಕೂಡ ತನಿಖೆ ಆದ್ಮೇಲೆ ಗೊತ್ತಾಗುತ್ತೆ ಮೇಲ್ನೋಟದ ಘಟನೆ ಕಾರಣ ಹೇಳಿರ್ಬೋದು ಅಂತ ಗೊತ್ತಿಲ್ಲ ನಾವು ಅದು ಕೂಡ ಇದೇ ಕಾರಣ ಅಂತ ಹೇಳಕ್ ಬರೋದಿಲ್ಲ ತನಿಖೆ ಆಗುವವರೆಗೂ ಕೂಡ ನಾವು ಯಾವುದನ್ನು ಕೂಡ ನಿರ್ದಿಷ್ಟವಾಗಿ ಹೇಳಕ್ ಬರೋದು ತನಿಖೆ ಆದ್ಮೇಲೆ ಈಗ ಇಷ್ಟ ಆಗಿ ಹೊರಗಡೆ ಬರುತ್ತೆ ಐಪಿಎಸ್ ಇವಾಗ ತನಿಖೆ ಮಾಡ್ತಿದ್ದಾರೆ ಶುರು ಮಾಡಿದ್ದಾರೆ ಈಗಾಗ್ಲೆ ನಮ್ಮ ಅಧಿಕಾರಿಗಳು ತನಿಖೆ ಮಾಡ್ತೀವಿ ಸರಿ ಹಿಂದೆ ಕೂಡ ಸಾಕಷ್ಟು ಆಪಾದನೆಗಳು ಅವ್ರ ಮೇಲೆ ಬಂದಿತ್ತು ಸರ್ ಚಿಕ್ಕಮಗಳೂರು ಒಂದು ಯುವತಿ ಒಂದು ಕಂಪ್ಲೇಂಟ್ ಗೊತ್ತಿಲ್ಲ ನಾವು ಕೂಡ ಗೃಹ ಸಚಿವರಾಗಿದ್ದೀವಿ ಎರಡ್ ಸಾವಿರದ ಹದಿನೈದರಲ್ಲಿ ಅದರ ಬಗ್ಗೆ ಅವರೆಲ್ಲ ತನಿಖೆ ಮಾಡ್ತಾರೆ ತನಿಖೆ ಬರೋವರೆಗೂ ಏನು ಹೇಳಕ್ ಆಗುದಿಲ್ಲ ಅವರ ಮಿಷನ್ ಸ್ಕೀರ್ ಕೂಡ ತಳಕಾಗಲ್ಲ ಅಂತ ಆಪ್ತ ಪೊಲೀಸ್ ಅವರ ಹತ್ರನೂ ಅಂತ ಅವರು ಹೇಳಿದ್ನಲ್ಲ ಇದೆಲ್ಲವನ್ನೂ ಕೂಡ ಸಮಗ್ರವಾಗಿ ತನಿಖೆ ಮಾಡೋವರೆಗೂ ಕೂಡ ನಾವು ಯಾವುದನ್ನು ಕೂಡ ಹೇಳಕ್ ಬರೋದಿಲ್ಲ ಪ್ರಾಥಮಿಕವಾಗಿ ಸ್ಪೆಕ್ಯುಲೇಟ್ ಮಾಡಿ ಹೇಳಬೇಕಾಗುತ್ತೆ ಪ್ರಾಥಮಿಕವಾಗಿ ಇಷ್ಟೇ ನನಗೆ ನಿನ್ನೆ ತಿಳಿಸಿದ್ದು ಈ ರೀತಿ ಮರ್ಡರ್ ಆಗಿದೆ ಅಂತ ಅಷ್ಟು ಬಿಟ್ಟರೆ ನಮ್ಗೇನು ಕೂಡ ವಿಚಾರಗಳನ್ನು ಅವರು ಇಲಾಖೆಯವರು ಕೂಡ ಯಾರು ಹೇಳಿಲ್ಲ ತನಿಖೆ ಆಗೋವರಿಗೂ ನಾವು ಯಾವುದನ್ನು ಕೂಡ ಹೇಳಕ್ ಬರೋದಿಲ್ಲ ಎಲ್ಲರೂ ವರ್ಷಕ್ಕೆ ಪಡೆದಿದ್ದಾರೆ ಇಲ್ಲ ಅವರು ಶ್ರೀಮತಿ ಅವರು ಔರನಾಯ್ ಈಗ ಕ್ವಶ್ಚನ್ ಮಾಡ್ತಿದ್ದಾರೆ ಅವರು 6 ಇಯರ್ ಸ್ಕಿಜೋಫಿನಿಯಾ ಒಬ್ಬರಿಯಾ ಇತ್ತು ಅಂತ ಗೊತ್ತಿಲ್ಲ ಅದೆಲ್ಲ ಬರಬೇಕಲ್ಲ ರೀ ನಾವು ಏನಾದ್ರೂ ಒಂದು ಹೇಳ್ಬಿಡ್ಬೋದು ಆ ಆತರ ಗಳಕ ಬರೋದು ತನಿಖೆ ಆಗೋವರೆಗೂ ಕೂಡ ಇರಲ್ಲ ಅದೇ ಈಗ ಅದರಲ್ಲಿ ಕೂಡ ఇన్ವೆಸ್ಟಿಗೇಷನ್ ಬಹಳ ಸೀರಿಯಸ್ ಆಗಿ ನಡೆಯತಾ ಇದೆ ಅಲ್ಲಿ ಯಾವ ರೀತಿ ಫೈರ್ ಆರ್ಮ್ ಯಾವುದು ಯೂಸ್ ಮಾಡಿದ್ರು ಆಮೇಲೆ ಅದಕ್ಕೇನಾದರೂ ಕುರುಹುಗಳೇನಾದರೂ ಸಿಗುತ್ತಾ ಏನು ಅಂತ ಎಲ್ಲ ನೋಡ್ತಾ ಇದ್ದಾರೆ ಅದರಲ್ಲಿ ಕೂಡ ಭಾಳ ಆಗಿ ಮಾಡಬೇಕು ಅಂತ ಹೇಳಿ ಹೇಳಿದ್ದೇನೆ ಯಾಕೆಂದರೆ ಇದು ಇಂಥದ್ದು ಘಟನೆಗಳು ನಾವು ಕಂಟ್ರೋಲ್ ಮಾಡೋದಕ್ಕೆ ಹೆಚ್ಚು ಕ್ರಮ ತಗೋಬೇಕು ನಾವು ಸರಿ ಗಣತಿ ವರದಿಗೆ ಸಂಬಂಧಪಟ್ಟಂತೆ ಅಶೋಕ್ ಅವರಣ್ಯ ಪ್ರಸ್ತಿಗೆ ಮಾಡಿ ಸಾಕಷ್ಟು ಮೂಲ ಪ್ರತಿನೆ ಇಲ್ಲ ಆ ಒಂದು ವರದಿಯಲ್ಲಿ ಆರೋಪ ಅವರು ವಿರೋಧ ಪಕ್ಷದವರು ಎಲ್ಲ ವಿಷಯದಲ್ಲೂ ಕೂಡ ಆರೋಪಗಳು ಮಾಡ್ತಾ ಇರ್ತಾರೆ ನಾವು ಅವರಿಗೆ ಕೇಳೋದೇನು ಅಂದರೆ ನೀವು ಪಾಸಿಟಿವ್ ಮಾಡಿ ಸರ್ಕಾರಕ್ಕೆ ಅನವಶ್ಯಕವಾಗಿ ಆರೋಪಗಳನ್ನು ಮಾಡಿದರೆ ಪ್ರಯೋಜನ ಅಲ್ಲ ಅಂತ ಹೇಳ್ತಿರ್ತೀವಿ ಆದರೆ ಅವರು ಆರೋಪಗಳನ್ನು ಮಾಡ್ತಾನೆ ಇರ್ತಾರೆ ಈಗ ಮೂಲ ಪ್ರತಿನೇ ಇಲ್ಲದೆ ಹೇಗಾಗುತ್ತೆ ಮೂಲ ಪ್ರತಿ ಕಮಿಷನ್ ರೇಟ್ ಅಲ್ಲಿ ಇರಲೇಬೇಕಾಗುತ್ತೆ ಜಯಪ್ರಕಾಶ್ ಹೆಗಡೆ ಅವರು ಕೂಡ ಅದು ಒಪ್ಕೊಂಡಿದ್ದಾರೆ ಸರ್ ಮೂಲ ಪ್ರತಿ ಇಲ್ಲ ಡೇಟಾ ಇಟ್ಕೊಂಡು ನಾವು ಇನ್ನೊಂದು ಕೊಟ್ಟಿರೋದು ಅಂತ ಜಯಪ್ರಕಾಶ್ ಹೆಗಡೆ ಅವರು ಒಪ್ಪಿದೆ ಅದು ಗೊತ್ತಿಲ್ಲ ಬಟ್ ಮೂಲಪ್ರತಿ ಪ್ರತಿ ಇರಲೇಬೇಕಾಗುತ್ತೆ ಹೋಗಿದೆ ಅಂತ ಅವ್ರು ಪತ್ರ ಬರೆದಿದ್ದಾರೆ ಸರ್ ಹದಿನೈದರಲ್ಲಿ ಇಪ್ಪತ್ತೊಂದರಲ್ಲಿ ನ್ಯಾಯ ತನಿಖೆ ಕೊಡಿ ಅಂತ ಆಗ್ರಹ ಮಾಡ್ತಾ ಇದ್ದಾರೆ ಸರ್ ಬಿಜೆಪಿ ನಾಯಕರು ಈ ಮೂಲ ಪ್ರತಿ ಕಡೆದು ಹೋಗಿರೋದು ಜೊತೆಗೆ ನೂರೊಂಬತ್ತು ಕೋಟಿ ಅಕ್ರಮ ಆಗಿದೆ ವರದಿ ನೆಪದಲ್ಲಿ ಅನ್ನುವಂತ ಆರೋಪ ಮಾಡ್ತಾ ಇದ್ದಾರೆ ಅದು ಕೂಡ ಗಂಭೀರ ಆರೋಪನೆ ನಾವು ಚರ್ಚೆ ಮಾಡುವಂತ ಸಂದರ್ಭದಲ್ಲಿ ಕ್ಯಾಬಿನೆಟ್ ಅಲ್ಲಿ ಬಹುಶಃ ಇದನ್ನೆಲ್ಲವನ್ನು ಗಮನಿಸ್ತೇವೆ ಇವರ ಆರೋಪಗಳನ್ನೆಲ್ಲ ಗಮನಿಸ್ತೇವೆ ಏಕೆಂದ್ರೆ ಇದು ಬಹಳ ಕೊಡ್ತಾ ಇದ್ದಾವೆ ಅಂತ ಈ ಹಿಂದುಳಿದ ಸಮುದಾಯಕ್ಕೆ ನ್ಯಾಯ ಒದಗಿಸಬೇಕು ಅಂತ ಹೇಳಿ ಸುಮಾರು ಹತ್ತು ಸಮಿತಿಗಳಾಗಿದೆ ಇಲ್ಲಿವರೆಗೆ ಆ ಸಂದರ್ಭದಲ್ಲಿ ಎಲ್ಲ ಕೆಲವು ಸಮೀಕ್ಷೆಗಳು ಮಾಡಿದ್ದಾರೆ ಕೆಲವು ಒಂದಿಷ್ಟು ಡೇಟಾ ಸ್ಯಾಂಪಲ್ ಡೇಟಾ ಕಲೆಕ್ಟ್ ಮಾಡಿ ಮಾಡಿದ್ದಾರೆ ಇದೇ ಮೊದಲನೇ ಬಾರಿಗೆ ಸಂಪೂರ್ಣವಾಗಿ ಡೇಟಾವನ್ನ ಕಲೆಕ್ಟ್ ಮಾಡಿರುವಂಥದ್ದು ಆದ್ರಿಂದ ಇದಕ್ಕೆ ಹೆಚ್ಚು ಮಹತ್ವ ಬರ್ತದೆ ವಿನಃ ಬೇರೆ ಯಾವುದಕ್ಕೂ ಬರೋದಿಲ್ಲ ಆದ್ರೆ ಇದರಲ್ಲಿ ನಾವು ಮೂಲವಾಗಿ ನೋಡ್ಬೇಕಾಗಿರ್ತಕ್ಕಂಥದ್ದು ಅವರ ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಸ್ಥಿತಿಗತಿಗಳನ್ನ ಅಧ್ಯಯನ ಮಾಡಿ ವರದಿ ಕೊಡಬೇಕು ಅನ್ನುವಂಥದ್ದು ಆ ದೃಷ್ಟಿನಲ್ಲಿ ಸ್ವಾಭಾವಿಕವಾಗಿ ಜನಗಣತಿನೂ ಆಗಬೇಕಾಗುತ್ತೆ ಆ ಸಮುದಾಯಗಳು ಹಿಂದಿದ್ದಾವ ಮುಂದೆ ಹೋಗಿದಾವ ಅನ್ನೋದನ್ನು ಅಧ್ಯಯನ ಮಾಡಿ ಹೇಳಬೇಕಾದ್ರೆ ಆ ಜಾತಿಯ ಸಂಖ್ಯೆಯನ್ನು ಕೂಡ ನೋಡಬೇಕಾಗುತ್ತೆ ಅದಕ್ಕೆ ಅವರು ಎನ್ಯುಮರೇಟ್ ಮಾಡಿದ್ದಾರೆ ಡೇಟಾ ಕಲೆಕ್ಟ್ ಮಾಡಿದ್ದಾರೆ ಆಧಾರದ ಮೇಲೆ ಇವತ್ತು ವಿಶ್ಲೇಷಣೆಗಳು ನಡೀತಾ ಇರ್ಬೋದು ಕೆಲವರು ಇದು ಸರಿ ಇದೆ ಅಂತಾರೆ ಕೆಲವರು ಸರಿ ಇಲ್ಲ ಅಂತಾರೆ ಮತ್ತು ಕೆಲವು ಬಿಟ್ಟೋಗಿದೆ ಅಂತಾರೆ ಇವೆಲ್ಲ ಈ ಅಬರೇಷನ್ಸ್ ಬರೋದೇ ಇದ್ದ ಇರುತ್ತೆ ಇದು ಅದಕ್ಕೆ ಅದನ್ನ ನಾವು ವಿಶ್ಲೇಷಣೆ ಮಾಡಿ ಚರ್ಚೆ ಮಾಡಿ ತಪ್ಪು ನೆಪ್ಪುಗಳನ್ನೆಲ್ಲ ಅಧ್ಯಯನ ಮಾಡಿ ಆನಂತರ ಅಂತಿಮವಾಗಿ ಒಂದು ತೀರ್ಮಾನಕ್ಕೆ ಸರ್ಕಾರ ಬರಬೇಕಾಗುತ್ತೆ ಅದು ಆ ಪ್ರಕ್ರಿಯೆ ಪ್ರಾರಂಭ ಆಗಿದೆ ಗೆ ತಂದು ಚರ್ಚೆ ಮಾಡಿ ಒಂದಿಷ್ಟು ಇದು ಚರ್ಚೆ ಸಂಪೂರ್ಣ ಆಗ್ಲಿಲ್ಲಪ ಇನ್ನು ಮುಂದೆ ಚರ್ಚೆ ಆಗ್ಬೇಕು ಅಂತ ಹೇಳಿ ಅದಕ್ಕೆ ಮುಖ್ಯಮಂತ್ರಿಗಳು ಮುಂದಕ್ಕೆ ಹಾಕಿದ್ದಾರೆ ಮುಂದೆ ಮತ್ತೊಂದು ದಿವಸ ಚರ್ಚೆ ಮಾಡ್ತೀವಿ ಚರ್ಚೆ ಮಾಡಿದಾಗ ನಿಮ್ಮ ನಿಮ್ಮ ಅಭಿಪ್ರಾಯಗಳು ಯಾಕೆಂದ್ರೆ ಬಹಳ ಜನ ಮಂತ್ರಿಗಳು ಅವರವರ ಸಮುದಾಯಗಳ ಬಗ್ಗೆ ಮಾತನಾಡಿದ್ದಾರೆ ಅದನ್ನು ಕೂಡ ಗಮನದಲ್ಲಿಟ್ಟುಕೊಂಡು ಅಂತಿಮವಾಗಿ ಸರ್ಕಾರ ಏನಾದರೂ ಒಂದು ತೀರ್ಮಾನ ತಗೋಬೇಕು ಅದನ್ನು ತಗೊಳ್ತಾರೆ ರಾಹುಲ್ ಗಾಂಧಿ ಅವರು ಒಪ್ಪಿಗೆ ಪಡೆದೇ ಗಣತಿಯನ್ನ ಮಂಡನೆ ಮಾಡಿದ್ದಾರೆ ನೋಡಿ ನಮ್ಮ ಪಕ್ಷದ ಸಿದ್ಧಾಂತದ ವಿಚಾರದಲ್ಲಿ ರಾಹುಲ್ ಗಾಂಧಿ ಅವರನ್ನ ಚರ್ಚೆ ಮಾಡೋದು ನಮ್ಮ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಚರ್ಚೆ ಮಾಡೋದು ಅದೆಲ್ಲ ನಮ್ಮ ಪಕ್ಷದ ಆಂತರಿಕವಾದಂತಹ ಆದ್ರೆ ಈ ಸಮುದಾಯಗಳನ್ನ ಸಮಾಜದ ಮುಖ್ಯವಾಹಿನಿಗೆ ತರಬೇಕು ಅನ್ನುವಂತ ಉದ್ದೇಶ ಏನಿದೆಯಲ್ಲ ಅದಕ್ಕೋಸ್ಕರ ಚರ್ಚೆ ಆಗ್ಬೇಕು ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ